ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ankura. So welcome back to my channel.
ಪ್ರೇಮಾಂಟಿ ಮನೆಗೆ ಹೋಗ್ತಾ ಇದೀವಿ. ಇದು ವಿಜಯ ಆಂಟಿ,
ನಾನು ಆಮೇಲೆ
ಹಾಂ, ಪ್ರಮೀಳಾ.
ಇವರು ಪ್ರಮೀಳಾ ಆಂಟಿ ಅಂತ.
ಹಾಂ, ರತ್ನ ಆಂಟಿ.
ಏ ನಾನು ಆಮೇಲೆ
ಇದು ರತ್ನ ಆಂಟಿ.
ಹಾಂ,
ಎಲ್ಲ ಜೋಕು.
ನೀವೇ ಮಾಡ್ತಾರ ಸ್ಪೆಷಲ್ ನಿಮ್ಮ ಮನೆ.
ಇವತ್ತು ನಾವೆಲ್ಲ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಎಲ್ಲಿಗೆ ಹೋಗ್ತಿದ್ದೀವಮ್ಮ?
ಹಾಯ್, ಪ್ರೇಮಾಂಟಿ ಮನೆಗೆ ಹೋಗ್ತಾ ಇದೀವಿ.
ಏನಕ್ಕೆ ಹೋಗ್ತಾ ಇದ್ದೀವಿ?
ಊಟಕ್ಕೆ ಕರೆದಿದ್ದಾರೆ.
ಯಾರ್ಯಾರು ಬರ್ತಾ ಇದ್ದಾರೆ?
ಅಕ್ಕ ಬರ್ತಿದ್ದಾರೆ, ಬಾವ ಬರ್ತಿದ್ದಾರೆ, ಅವ್ರ ಮನೆಯವ್ರು ಬರ್ತಿದ್ದಾರೆ.
ಹಾಂ, ಆಮೇಲೆ ಇನ್ನೂ ಅಲ್ಲಿ ಯಾರ್ಯಾರು ಇದ್ದಾರೆ?
ಅವ್ರ ಜೊತೆ ನಾವು ಹೋಗ್ತಾ ಇದೀವಿ. ಆಮೇಲೆ ಅಮ್ಮಮ್ಮ ಇರ್ತಾರೆ, ಆಮೇಲೆ ವಿಜಯ ಆಂಟಿ ಇರ್ತಾರೆ, ಪ್ರಮೀಳಾ ಆಂಟಿ ಇರ್ತಾರೆ, ರತ್ನ ಆಂಟಿ ಇರ್ತಾರೆ, ಇವರೆಲ್ಲಾನು ಇರ್ತಾರೆ.
ಹ್ಞೂ ಹ್ಞೂ
ಎಲ್ಲರಿಗೂ ಇವತ್ತು ಊಟ ಊಟಕ್ಕೆ ಕರೆದಿದ್ದಾರೆ.
ಸೊ ಇವತ್ತು ಎಲ್ಲ ಅಲ್ಲಿ ಗ್ಯಾದರ್ ಆಗ್ತಾ ಇದ್ದೀವಿ. ಸೊ ಒಂದು ಒಳ್ಳೆ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಕಂಪ್ಲೀಟಾಗಿ ಈ ವ್ಲಾಗ್ನ ನೋಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಸೊ ಸ್ಟೇ ಟ್ಯೂನ್, ಎಂಜಾಯ್ ಮಾಡ್ತೀರಾ.
ಅಡುಗೆ ಜಾಣೆ ಅಂತ ಅಡುಗಿನಿಂದ ಕರೆಸಿದ್ರಂತೆ.
ಹಾಂ
ಅವರು ಒಂದು ಕುಂಬಳಕಾಯಿಗೆ ಒಂಬತ್ತು ಚೊಂಬು ನೀರಿಟ್ರಂತೆ.
ಹಾಂ,
ಅದೆಷ್ಟು ಚೆನ್ನಾಗಾಗಿರುತ್ತೆ ನೋಡಿ. ಆ ಥರ ನಿಮ್ಮ ಅಜ್ಜಿಯವ್ರು ಮಾಡ್ತಾ ಇದ್ದಾರೆ.
ಏನೇನು ಸ್ಪೆಷಲ್ ಮಾಡಿದ್ದೀರಾ ಆಂಟಿ ಇವತ್ತು?
ಅದೆಲ್ಲ ಇದು ಮೆನು ತೋರಿಸ್ಬಿಟ್ಟು ಹೇಳ್ತೀನಿ, ಏನಂದ್ರೆ ಏನೂ ಆಗಿಲ್ಲ.
Hi aunty.
ಹಾಕ್ಲಿ ಹಾಕ್ಲಿ, ಕೇಳಿಸಿ ನಿಮ್ಮ ಅಜ್ಜಿಗೆ.
Pramila aunty.
ನಾವು
ಇದು ವಿಜಯ ಆಂಟಿ, ಇವರು ಪ್ರಮೀಳಾ ಆಂಟಿ ಅಂತ.
ಹಾಂ, ಪ್ರಮೀಳಾ. ಹಾಂ, ರತ್ನ ಆಂಟಿ.
ಏ ನಾನು ಆಮೇಲೆ
ಇದು ರತ್ನ ಆಂಟಿ.
ಹಾಂ, ಅಮ್ಮಮ್ಮ ಎಲ್ಲಿ?
ಅಮ್ಮಮ್ಮ ಒಳಗಡೆ ಅವ್ರೆ.
ಹೇಳಿ, ಇವಾಗ ಹೇಳಿ.
ಅವ್ರೆ ಅಮ್ಮಮ್ಮ. ಇಲ್ಲಿಂದ ತಗೋ.
ಹಾಂ, ಏನು ಮಾಡ್ತಾ ಇದ್ದೀರಾ ಅಮ್ಮ?
ಅಮ್ಮಮ್ಮ ನಮ್ಮಮ್ಮ ಅಮ್ಮಮ್ಮ ಕಡುಬು ಮಾಡ್ತಾ ಇದಾರೆ.
ಕಡುಬು ಮಾಡ್ತಾ ಇದ್ದೀನಿ.
ಅಲ್ಲೂ ಕಡಿಮೆ ಮಾಡ್ತಾ ಇದ್ದಾರೆ.
ಎರಡು ಕಡೆನೂ ಅದೇ ಕೆಲಸ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ.
ಅಮ್ಮ ಏನು ಮಾಡ್ತಾ ಇದ್ದೀರಾ ಅಮ್ಮ ನೀವು?
ನಾನು ಸಿಹಿ ಕಡುಬು ಮಾಡ್ತಾ ಇದ್ದೀನಿ.
ಈ ಕಡೆ ನೋಡ್ರಿ.
ಸಿಹಿ ಕಡುಬು ಮಾಡ್ತಾ ಇದ್ದೀನಿ.
ಹಾಂ,
ಖಾರದ ಕಡುಬು ಮಾಡೈತೆ.
ನೀವೇನು ಮಾಡ್ತಿದ್ದೀರಾ ಆಂಟಿ? ಪ್ರಮೀಳಾ ಆಂಟಿ.
ನಾನು ಕಡುಬಿಗೆ ಒತ್ತುತ್ತಾ ಇದ್ದೀನಿ ಅಕ್ಕಿ ಹಿಟ್ಟನ್ನ.
ಹಾಂ,
ಒತ್ತಿ ಇದನ್ನು ಇದಕ್ಕೆ ಹಾಕಿ ಪ್ರೆಸ್ ಮಾಡಿ ಕಡುಬು ಮಾಡ್ತೀವಿ.
ನೀನು ಊರಾಗ್ಲ ಅರ್ಧೋಳಲ್ಲಿ.
ಹೋಗಿ ಸಾಂಬಾರ್.
ನಿಂತೈತೆ, ಆಮೇಲೆ ಹಾಕೊಂಡು.
ನಾನು ಕಡುಬು ಮಾಡ್ತಾ ಇದ್ದೀನಿ, ಇವರೆಲ್ಲ ಸರಿಯಾಗಿ ಮಾಡ್ತಾ ಇಲ್ಲ.
ಹಾಂ.
ಸರಿಯಾಗಿ ಮಾಡ್ತಾನೆ ಇಲ್ಲ. ನಾನಾದ್ರೂ ಒಂಚೂರು ನೀಟಾಗಿ ಮಾಡ್ತಾ ಇದ್ದೀನಿ.
ಏನು ನೀವು ನೀವಾದ್ರೆ?
ನಾನು ಕಡುಬು ಮಡ್ಚಿ ನೀಟಾಗಿ ಮಾಡ್ತಾ ಇದ್ದೀನಿ.
ವಿಜಯ ಆಂಟಿ ಹೇಳೋದೆಲ್ಲ ನಂಬೇಡ.
ಅವಳು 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 ಮಾತ್ರ ಅವಳು ಹೇಳ್ತಾವಳೆ.
ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀವಿ.
ಅಯ್ಯೋ, ತುಂಬಾ ಚೆನ್ನಾಗಿ ಮಾಡ್ತಿಲ್ಲ ನಿಮ್ಮ ಅಜ್ಜಿ.
ಎಲ್ಲ ಜೋಕು, ಫನ್ನಿ ಜೋಕ್ ಮಾಡ್ಕೊಂಡು ಮಾಡ್ತಾ ಇದೀವಿ ಅವ್ರಿಗೆ. ಜೋಕು ಎಲ್ಲ ಅಕ್ಕ ತಂಗಿದಿರೆಲ್ಲ ತುಂಬಾ ಜೋಕ್ನವ್ರು ನಾವು ಮೊದಲೇ. ಅವ್ರು ನಗ್ಬೇಕು ಅಂತ ತುಂಬಾ ಇಷ್ಟ ನಮ್ಗೆಲ್ಲರೂ. ವಿಜಯ ಆಂಟಿ ನಗ್ಸಕ್ ಬಲ ಇಷ್ಟ ನನಗೆ.
ಅಲ್ಲ, ನಿಮ್ಮ ಅಮ್ಮ ಬಂದ್ರೆ ನಾನು ರತ್ನಕೈ ಸುಮ್ಮನೆ ಕೂತ್ಕೊಂಡೆ, ನಿನ್ನೆ ಅನ್ಸ್ಕೊಂಡೆ. ಇವಾಗ ಪದಕ ಇದ್ದಿದ್ರು ನಗ್ಸೋಳತ್ತ ಇಲ್ಲಿ. ನಿಮ್ಮ ಅಮ್ಮ ತುಂಬಾ ಚೆನ್ನಾಗಿ ನಗಿಸ್ತಾರೆ ನಿಮ್ಮ ಅಜ್ಜಿ. ಆದ್ರೆ ನಾನು ನಕ್ಕು ನಕ್ಕು ಸಾಕಾಗ್ತದೆ. ಅದು ನಾನು ಹೇಳ್ಕೊಂಡು ಹೇಳ್ಕೊಂಡು ನಗ್ತಾ ಇರ್ತಾರೆ.
ಅನ್ಸ್ತಿದೆ ನಾನು ನಿಮ್ಮ ಮನೆಗೆ ಬಂದಿರೋದಕ್ಕೆ?
ಖುಷಿ ಆಗ್ತದೆ.
ಆಮೇಲೆ ಏನು ಸ್ಪೆಷಲ್ ಮಾಡಿದ್ದೀರಾ ನಾವು ಬಂದಿರೋದಕ್ಕೆ?
ನೀವೇ ಮಾಡ್ತಾರ ಸ್ಪೆಷಲ್ ನಿಮ್ಮ ಮನೆ.
ನೀವೇ ಇವಾಗ ಬಂದಿರೋದು, ನೀವು ಮಾಡಬೇಕು.
ನಾನೇ ನಮ್ಮ ಮನೆಗೆ ಇಷ್ಟ ಥರ ಬಂದಿದ್ದೀನಿ.
ನೀವು ಮಾಡಬೇಕು ಇದ್ದು.
ನೀವೇ ಮಾಡ್ತಾ ಇದ್ದೀಯ ಅದು?
ನಾನು ಸೋಫಾ ಕವರ್ ಚೇಂಜ್ ಮಾಡಿದೆ, ಕಸ ಗುಡಿಸ್ದೆ. ನಂಗೆ ಅಡುಗೆ ಮಾಡೋಕ್ಕೆ ಬರಲ್ಲ.
ನಾನು ಅದನ್ನು ಮಾಡಿಲ್ಲ.
ಅದೇ ನೋಡಿ, ನಾನೇ ಮಾಡಿದೆ ಬಂದು. ಬಾವಾ ಬನ್ನಿ ಮೇಲೆ. ಹಾಯ್ ಅಕ್ಕ, ಹಾಯ್ ಬಾವಾ.
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ನೀವೇ ಒಂದೊಂದು ದಪ್ಪ ಬಿಟ್ಟಿದ್ಯಾ?
ಅವ್ರು ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ವಾ? ಅಕ್ಷರ ನೋಡ್ಬೋದಾಗಿತ್ತು. ಇಲ್ಲಿ ನಿಮ್ಮ ಮನೆಗೆ ಹತ್ರ ಅಲ್ವಾ?
ಜಾಸ್ತಿ ದೂರ ಏನಿಲ್ಲ.
ಎಲ್ಲ ಫಂಕ್ಷನ್ಗೆ ಹೋಗಿ ಬಂದ್ರೆ ನಾವು.
ನೀವೇ ಇವತ್ತು ಹೈಲೈಟ್ಸ್.
ಈಗ ಬಂದ್ರಾ? ತುಂಬಾ ಲೇಟ್ ಆಯ್ತು.
ಜ್ಯೂಸ್ ಕುಡಿಯಮ್ಮ.
ನಿಮ್ಮ ಅಮ್ಮನ ಅಡುಗೆ ಹಾಕಿದ್ದೀವಿ.
ಮಮ್ಮಿ ಕೈ ರುಚಿ ಇವತ್ತು.
ಬಂದ ತಕ್ಷಣ.
ದೀಪ್ತಿ ಅಕ್ಕ ಕೇಳ್ತಾ ಇದ್ರು ಏನು ಅಡುಗೆ ಮನೇಲಿ ಅಂದ್ಬಿಟ್ಟು. ಕಡುಬು ಅಂತ.
ಎಲ್ಲ ಸೇರಿ ಮಾಡ್ತಾ
ಯಾಕೆ ಮಾಡ್ತಾ ಇರೋದು? ಯಾಕೆ ಮಾಡ್ತಾ ಇರೋದು?
ಅವ್ರು ನಗ್ತಾ ಇದ್ದಾರೆ. ಏನ್ ಮಾಡ್ತಾ ಇದೀಯಮ್ಮ? ನೀನ್ ತಿನ್ನೋ ಊಟ ಅಷ್ಟು.
ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ಬೇಕು ಏನ್ ಮಾಡ್ತಾ.
ತಿನ್ಬಿಟ್ಟು ಎಲ್ಲ ಇದು ಲ್ಯಾಬ್ರೇಟರಿ ಫಸ್ಟ್ ಟೆಸ್ಟ್ ಮಾಡ್ತಾರಲ್ಲ, ಆ ಥರ ನಿನ್ ಮೇಲೆ ಟೆಸ್ಟ್ ಮಾಡ್ತಾ ಇರೋದು.
ಆಂಟಿ ಬಂದ್ರು.
ಒಳಗಡೆ ಒಂದು ಸೌಂಡ್ ಬರ್ತಾ ಇಲ್ಲ ಆಮೇಲೆ ಅವ್ರು.
Preparation back of the stage.
ಅಲ್ಲೇ ಮಲ್ಕೊಂಡವ್ರಿಬ್ರು ಮೂರು ಜನ ಮಲ್ಕೊಂಡವ್ರು.
ದೊಡ್ಡಮ್ಮ ಪೂರಿ ಮಾಡ್ತಲ್ಲ, ಬಜ್ಜಿ ಮಾಡ್ತಾವ್ರೆ.
ಯಾವ್ದೋ ಮನೆಗೆ ಹೋಗಿ ಏನೋ ಫಂಕ್ಷನ್ ತಗೊಂಡ್ ಬಂದಿದ್ಲು, ಅದನ್ನ ನೋಡಿದೆ.
ಅಕ್ಕ, ನೀ ತಿನ್ನಲ್ವಾ?
ನಾನು ಎಷ್ಟೊಂದ್ ಜನಕ್ಕೆ ಮದ್ವೆಗೆ ಕರೆಯೋದು ಮರ್ತೋಗ್ಬಿಟ್ಟಿದೆ.
ಸಿಕ್ಕಾಕೊಂಡ್ರಾ?
ಗೊತ್ತಾಗ್ಬಿಟ್ಟಿದೆ ವಿಡಿಯೋಸ್ ಎಲ್ಲ ನೋಡಿ. ಇಲ್ಲ ಮದ್ವೆಗೆ
ಕೇಳಿ.
ಆಂಕರಿಂಗ್ ಇಂಟರ್ವ್ಯೂ ಎಲ್ಲ ಆಂಕರ್ ಮಾಡ್ಬೇಕು ನೀನು.
ಹೇಳಿ, ಊಟ ಹೆಂಗಿದೆ ಅಂತ.
ಊಟ ಸೂಪರ್.
ಏನೇನ್ ತಿಂದ್ರಿ?
ಏ, ಮುಗ್ದಿಲ್ಲ ಇನ್ನು, ಐಟಮ್ಸ್ ಇದೆ.
ಬಜ್ಜಿ, ಕಡುಬು, ಸಿಹಿ ಸಿಹಿ ಕಡುಬು, ಖಾರ ಕಡುಬು, ಬಿಸಿಬೇಳೆ ಬಾತ್, ಬಜ್ಜಿ, ಬಜ್ಜಿ ಎರಡು ಸಲ, ಕುರ್ಮಾ ಮತ್ತೆ ಪೂರಿ.
ಆ, ಅಲ್ಲಿ ಇನ್ನೂ ಜೋರಾಗಿ ಹೇಳಿ. ಇದ್ಕಿದ್ ಬೇಳೆ.
ಹೆಸರು ಬೇಳೆ.
ಯಾವ್ದು ಇಷ್ಟರಲ್ಲಿ ನಿಮ್ಗೆ ಯಾವ್ದು
ಬಿಸಿಬೇಳೆ ಬಾತ್.
ಇದು ಹೆಸರು ಬೇಳೆ.
ಹಂಗಾರೆ ಒಂಚೂರು ಮನೆ ಕಟ್ಕೊಳ್ಳೋ ಕೇಳು.
ಇದೇನ್ ಬಜ್ಜಿ?
ಒಳಗಡೆ ಈ ಕಡೆಯಿಂದ ಈ ಕಡೆ ಅಂತ ತೆಗೆದ್ಬಿಟ್ಟು ಒಳಗಡೆ ಯಾರು ಹೆಂಗೆ ಮನೆಯವರು ಹಂಗೆ ತೆಗಿದ್ರು.
ಬೈತಾರ ಆಮೇಲೆ.
ತಿನ್ನಿಸ್ಬಿಟ್ಟು ಕಳಿಸ್ತೀನಿ.
ಅಲ್ಲ, ಎರಡು ಮಾತು ಎರಡು ಮಾತಿಂದ ನಿಮ್ ಈ ಕಾರ್ಯಕ್ರಮನ ಕೊನೆಗೆ ಕೊನೆಗೊಳಿಸಿ.
ಎರಡು ಮಾತು
ಜೊತೆಗೆ.
ಏ, ಬೇಡ, ಬೇಡ, ನಿಂತ್ಕೊಳ್ರಿ.
ತುಂಬಾ ಚೆನ್ನಾಗಿ ಅಡುಗೆ ಮಾಡಿದ್ದಾಳೆ ಅಂತ ಹೇಳಿ.
ಅವ್ರ ಅಮ್ಮ ಎಲ್ಲ ಅಡ್ಗೆಡಿಸಿದ್ರು, ಮಗಳು ಬಂದು ಸರ್ವ್ ಮಾಡಿದ್ಲು.
ಬಜ್ಜಿ ಬಜ್ಜಿ ಚೆನ್ನಾಗಿದೆ, ಬಜ್ಜಿ ಚೆನ್ನಾಗಿದೆ.
ಆ, ಬಜ್ಜಿ ನಾನ್ ಮಾಡಿದ್ದು. ಬಜ್ಜಿ ನಾನ್ ಮಾಡಿದ್ದು. ಇದು ನಿಮ್ಮ ಅಜ್ಜ- ಅದೇ ಅಕ್ಷರ ಅವ್ರ ಅಜ್ಜಿ ಮಾಡಿದ್ದು.
ಎಲ್ಲ ಚೆನ್ನಾಗಿದೆ.
ಯಾವಾಗ?
ನೆನ್ನೆನೆ ಮಾಡಿ ರೆಡಿ ಮಾಡಿಟ್ಟಿದ್ದೆ. ಇವಾಗ ಇದೆಲ್ಲ ತಿಂದು ಇದು ತಿಂದಿದ್ದೀರಾ?
ನೆನ್ನೆನೆ ರೆಡಿ ಬಿಡು, ಹಂಗಾರೆ ತಿನ್ಬೇಡಿ, ನೆನ್ನೆ ಮಾಡಿರೋದು.
ಏ, ಸುಮ್ಮನೆ ನಿಂತ್ಕೊಳ್ರಿ. ರೇಖಾ, ಆ?
ಊಟ ಆಗ್ಲಿ ಬಿಡೆ.
ಏ, ಏನೋ ನಂಗೆಲ್ಲ ಮರ್ತೆ ಹೋಯ್ತು.
ಅದೇನೋ ಲಾಸ್ಟ್.
ಇವ್ರೆಲ್ಲ ಇವ್ರು ಚೆನ್ನಾಗಿ
ಅಲ್ಲ, ಮಟನ್ ಮಾಡ್ಬೇಕಾಗಿತ್ತು, ಅವಳು ತಿನ್ನಲ್ಲ.
ನಿಮ್ಮ ಮಾವ
ವೆಜಿಟೇರಿಯನ್ ಅವಳು.
ಏ, ಹೋಗಮ್ಮ.
ನೀವು ಬಿಟ್ಬಿಟ್ಟಿದ್ದೀರಾ?
ಹ್ಮ್, ಬಿಟ್ಬಿಟ್ಟೆ. ನಾವು ಪ್ರಾಣಿ ಹಿಂಸೆ ಮಾಡೋದು ಅದಕ್ಕೆ.
ಅವಳು ಒಂದು ಹತ್ತು ವರ್ಷಕ್ಕ ಎಷ್ಟು ವರ್ಷದಿಂದ?
ನನಗೆ ಇಪ್ಪತ್ತು ವರ್ಷ
ಮೂವತ್ನಾಲ್ಕು.
ಆಮೇಲೆ ನಿಮ್ಮ ಮಾವ ಏನ್ ಹೇಳಿದ್ರು, ಯಾವಾಗಮ್ಮ ಅವ್ರನ್ನ ಹೋಗ್ರಿ ನೀವು ಸುಮ್ಮನೆ ಅವ್ರು ಯಾವ್ದಾದ್ರು ಹೋಟ್ಲ್ ಕರ್ಕೊಂಡು ಹೋಗ್ಬಿಟ್ರಿ, ಅವ್ರಿಗೆ ವೆಜ್ಜೆಲ್ಲ ನಾನ್ ವೆಜ್ಜೆಲ್ಲ ಇಷ್ಟ, ವೆಜ್ಜೆಲ್ಲ ಏನು ಇಷ್ಟಪಡಲ್ಲ ಅವರು. ಇಲ್ಲ, ನಾನು ನಾನ್ ವೆಜ್ ಸ್ಪಾನ್ಸರ್ ಮಾಡೋದಿಲ್ಲ ಅಂತ ಅಂದ್ಬಿಟ್ಟು, ಇಲ್ಲಿ ಬಂದರೆ ಯಾರು ಇರಲ್ಲ ಮಾತಾಡೋಕ್ಕೆ, ಇಲ್ಲಿ ಎಲ್ಲರೂ ಇದ್ರೆ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿ ಇಟ್ಕೊಂಡು ನಾನು ಇವ್ರನ್ನೆಲ್ಲ ಬರೆಯೋದು. ಎಲ್ಲ
ಮಾತೆಲ್ಲ ಬರ್ತದೆ.
ಏನಿಲ್ಲ, ಎಲ್ಲ ಚೆನ್ನಾಗಿದೆ.
ಎಲ್ಲ ಸೂಪರ್ ಆಗಿದೆ.
ಕೇಳಿ, ಆಮೇಲೆ ಎಲ್ಲ ನಾನು ಸರ್ವ್ ಮಾಡಿದೆ.
ಯಾವ್ದೋ
ಕಡುಬಿಗೆ ಉಪ್ಪೇ ಹಾಕಿಲ್ಲ.
ಕಡುಬು ಚೆನ್ನಾಗಿಲ್ಲ.
ಅವ್ರ ಅಜ್ಜಿ. ಆಮೇಲೆ ಅದು ಹಿಟ್ಟು ಇತ್ತಲ್ವಾ, ಕಡುಬು ಮಾಡೋ ಹಿಟ್ಟು, ಅದು ಸ್ವಲ್ಪ ಕೆಟ್ಟೋಯ್ತು.
ಅದನ್ನೆಲ್ಲ ಪಾಪ ಅವ್ರ ಹತ್ರ ಯಾಕೆ ಹೇಳ್ಕೊ?
ಆಮೇಲೆ ಗೊತ್ತಾಗ್ಲಿ ಬಿಟ್ರು.
ಆಯ್ತಲ್ಲ ಈಗ.
ಆಮೇಲೆ ತಿರ್ಗಾ ನಾನು ಹೊಸ್ದಾಗಿ ಮಾಡಿಸ್ದೆ.
ಅಜ್ಜಿದೆ ಅಜ್ಜಿದೆ.
ಅಜ್ಜಿದಲ್ಲ, ಅವಳು ಒಂದ್ ಎಟ್ಗಿರ ಅಕ್ಕಿ ತಂದಿಲ್ಲ.
ಅಕ್ಕಿ ಬರೀ ಇಲ್ಲ.
ತಿರ್ಗಾ ಮಾಡಿಸ್ದೆ ನಾನು. ಅದು ವೇಸ್ಟ್ ಆದ್ರೂ ಚಿಂತೆ ಇಲ್ಲ ಅಂತ ಬೇರೆ ಅಕ್ಕಿ ಪುಡಿನಲ್ಲಿ ತಿರ್ಗಾ ಮಾಡಿಸ್ದೆ. ಅದಕ್ಕೆ ತಿರ್ಗಾ ನಿಮ್ಗೆ ಅದು ಮಾಡಿಲ್ಲ.
ಊಟ ಮಾಡ್ಲಿ ಬಾ.
ಅದನ್ನೇ.
ಊಟ ಮಾಡೋದೇ ಬಿಟ್ಟು ಹೇಳ್ಕೊ ಕೂತವಳೆ.
ಇಲ್ಲ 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 ಇಲ್ಲ.
ಅಕ್ಕಿ ಬನಿ ಇಲ್ಲ ಕಣೆ, ಅದಕ್ಕೆ ಹಂಗಾಗಿ.
ಅದೇ ಹಳೆ ಅಕ್ಕಿ ಅಂತ ಕಾಣಿಸ್ತು.
ಹಳೆ ಅಕ್ಕಿ ಆದ್ರೆ
ಹೇಳ್ರಿ ಆಂಟಿ, ಅದೆಲ್ಲ ಬಿಟ್ಬಿಡ್ರಿ ಆಂಟಿ, ಮಿಕ್ಕಿದ್ ಹೇಳ್ರಿ ಆಂಟಿ.
ಅಷ್ಟೇ. ಆಮೇಲೆ ರೇಖಾ ಅವ್ರು ಬಂದ್ರು
ಎರಡು ಮಾತು ಹೇಳ್ತೀನಿ, ಎರಡು ಮಾತು ಹೇಳ್ತೀನಿ.
ಇದೇ ಮತ್ತೆ ನೀನ್
ಅದು ಇವ್ಳು ಲೇಟ್ ಆಯ್ತು ಅಂದ್ಲಲ್ಲ, ನನಗೆ ಪರವಾಗಿಲ್ಲ, ಖುಷಿ ಆಯ್ತು. ಅಂದ್ರೆ ಇನ್ನು ಆಗಿರ್ಲಿಲ್ಲ, ಇನ್ನು ಲೇಟ್.
Time ಇದೆ ಅಂತ.
ಅವ್ರಿಗೆ ಹೇಳಿದೆ, ಇನ್ನು ಇಪ್ಪತ್ತು ನಿಮಿಷ ಇದೆ ಅಂತ. ಇಲ್ಲ ಇಲ್ಲ ಇಲ್ಲ, ಇಪ್ಪತ್ತು ಮೂವತ್ತು ನಿಮಿಷ ತಗೊಂಡು ನಿಧಾನವಾಗೇ ಬಾ, ಪರವಾಗಿಲ್ಲ ಅಂತ ಏನೂ ಆಗಿರ್ಲಿಲ್ಲ. ಆಮೇಲೆ ರೇಖಾ ಅವ್ರು ಬಂದ್ಮೇಲೆ, ನಿಮ್ಮ ಅತ್ತೆ ಅವ್ರು ಬಂದ್ಮೇಲೆ ಎಲ್ಲ ಮಾಡಿದ್ರು. ಅವ್ರು ಕೈ ಹಾಕಿದ್ದೇನೆ ನೋಡಿ ಇಷ್ಟೆಲ್ಲ.
ಅಜ್ಜಿ ಸರಿಗ್ ಮಾಡ್ಲಿಲ್ಲ.
ಹೆಚ್ಚು ಕಮ್ಮಿ.
ಯಾಕೋ ಅಜ್ಜಿಗೆ ಆಗ್ಲಿಲ್ಲ ಈ ಸಲ.
ಎಲ್ಲ ಮಾಡಿದ್ಮೇಲೆ ಅಜ್ಜಿ ಮಗಳು ಬಂದು ಕೈ ಆಡ್ಸಿರೋದು.
ಇಲ್ಲ ಅಕ್ಕ, ಬಿಸಿಬೇಳೆ ಭಾತ್ ಪೂರ್ತಿ ಅವಳೇ ಮಾಡಿದ್ಲು. ಬಜ್ಜಿ ಅವಳೇ.
ಅದಕ್ಕೆಲ್ಲ ಹೆಚ್ಕೊಟ್ಟವ್ರು ಯಾರು?
ಬೇಜಾರ್ ಮಾಡ್ಕೋತಾರೆ.
ಹೆಚ್ಕೊಟ್ಟಿರೋದು ಯಾರು? ಹೆಚ್ಕೊಟ್ಟಿರೋದು ಯಾರು?
ಹೆಲ್ಪರ್ಗಳು ಹಿಂಗೆಲ್ಲ ಇರೋ ಜನಗಳು.
ತರಕಾರಿ ಹೆಚ್ಕೊಟ್ಟಿರೋದು ಯಾರು?
ಅವರು.
ನೆನ್ನೆ ರಾತ್ರಿಯಿಂದ ಹೆಚ್ಚಿ ಸುಲ್ದಿ ಎಲ್ಲ ಮಾಡಿರೋಳು ನಾನು. ಆ ಎಲ್ಲ ಬಂದು ಕೈ ಆಡ್ಸೋದು.
ಬೇಜಾರ್ ಮಾಡ್ಕೋತೀನಿ ಮಾಡ್ಕೋತಾರೆ ಅಂತ ಹೇಳ್ತಾ ಇದ್ದೀನಿ. ಇವಳು ಬಂದ್ಮೇಲೆ ಪೂರ್ತಿ ಆಗಿದೆ.
ಚೆನ್ನಾಗಿ ಮಾಡಿ ಊಟ ಎಲ್ಲ ಸೂಪರ್.
ಅಲ್ಲ, ನೆಟ್ಟಗೆ ಇಲ್ಲ.
ಇಲ್ಲ, ಪ್ರೀತಿ.
ರಸ ರಸ. ಈ ರಸ, ಇದು ರಸ ಅಲ್ಲ, ಇದು ರಸನ ಇದು.
ರಸ ಅದು ಅಲ್ಲ, ಅವ್ರ ಸ್ಪಾನ್ಸರ್ ರಸ.
ಅನ್ನ ಹಾಕೊಳ್ಳಿ.
ನಂದೇನಿಲ್ಲ ಸ್ಪಾನ್ಸರ್.
ಇಲ್ಲ ಪಾಪ.
ಇದು ಬಿಸಿಬೇಳೆ ಬಾತು ಸ್ಪಾನ್ಸರು, ರಸ ಸ್ಪಾನ್ಸರ್ ಅವರು.
ಪೂರಿನಾ?
ಇಲ್ಲ, ನಾ ಪೂರಿ ಮಾಡ್ದೆ, ಕಡುಬು ಮಾಡ್ದೆ, ಆಮೇಲೆ ಸಣ್ಣ ಪುಟ್ಟ ಮಾಡ್ಕೊಟ್ಟಿದ್ದೀನಿ.
ಪೂರಿ ಮಾಡಿದ್ದು.
ಎಲ್ಲ ಆಲ್ರೌಂಡರ್ ಅಂತ ಅದಕ್ಕೆ ಅಂದಿದ್ದು ಎಲ್ಲಾನು.
ಅಲ್ಲ,
ಅನ್ನ ಸಾರು
ಆಕ್ಚುಲಿ ಎಕ್ಸ್ಪರ್ಟ್.
ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ. ಈ ಬಿಸಿಯುವಾರುವ ಮೊದಲ ಎಲ್ಲರ ಜೊತೆಯ ಮೆಲ್ಲುವ ಕಲೆಯ ಜೀವನ ಜನುಮವೇ, ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿಸಲು.
ಅದಕ್ಕೆ ಬರೀ ಖಾಲಿ ಕವರ್ ಕೊಟ್ಟವ್ರೆ.
ಒಂದು ಸೀರೆಗೆ ನನಗೆ ಸೀರೆ ಥರ ಗೊತ್ತಾಗಲ್ಲ. ಒಂದು ಪ್ರೆಸೆಂಟೇಷನ್. ಆ ಬಳೆ ನಿಂಗೆ ಅಂತ ಇಟ್ಟಿದ್ದೆ, ಕವರ್ ಕೊಡ್ತೀನಿ.
ಕೇರಳ ಬಾಳೆಹಣ್ಣು.
ಎರಡು, ಒಂದು ಸೀರೆಗೆ ಒಂದು ಪ್ರೆಸೆಂಟೇಷನ್.
ಸೊ ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So please to subscribe to my channel, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಆದಷ್ಟು ಬೇಗ ಮತ್ತೊಂದು ವ್ಲಾಗ್ ಜೊತೆ ಬ್ಯಾಕ್ ಆಗ್ತೀನಿ. Until then stay tuned, love you all, take care, bye bye. Subscribe ಮಾಡೋದು ಮರಿಬೇಡಿ. Thank you.